ಮಾತೋಶ್ರೀ ಅಮ್ಮನವರದು ಚಿಕ್ಕ ವಯಸ್ಸು. ಅವರು ಒಳ್ಳೆಯ ಸಂಪ್ರದಾಯಸ್ಥ ಕುಟುಂಬದಿಂದ ಬಂದಿರುವಂತಹ ತಾಯಿ. ಆಗ ಕೆಲವೊಂದಿಷ್ಟು ಜನ ಪರಮ ಪೂಜ್ಯ ಗುರುಗಳದು ಹಾಗೂ ಸದ್ಗುರು ಅಬ್ಬಾಸಲಿ ತಾತನವರ ಗೋನ್ವಾರ್ ಗ್ರಾಮದಲ್ಲಿ ನಡೆಯುವಂತಹ ಮೊಹರಂ ಹಬ್ಬವು ಮತ್ತು ಅವರ ವಾಣಿಗಳು, ವಾಕ್ಯಗಳು ಎಲ್ಲರಿಗೂ ಬಹಳ ಶುಭಕರವಾಗಿದ್ದವು. ಆಗ ಕೆಲವೊಂದಿಷ್ಟು ಜನ ಅಲ್ಲಿ ಮದುವೆಯಾದ ನಂತರ ಪೂಜ್ಯ ಗುರುಗಳದು ಮತ್ತು ದೇವಸ್ಥಾನದ್ದು ಇನ್ನು ಮೇಲೆ ಕಡಿಮೆ ಆಗುತ್ತೆ, ಮದುವೆಯಾದ ನಂತರ ಬಹಳ ಕಡಿಮೆ ಆಗುತ್ತೆ ಅನ್ನುವ ಮಾತುಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇದ್ವು. ಆ ಮಾತು ಮಾತೋಶ್ರೀ ಅಮ್ಮನವರ ಕಿವಿಗೆ ತಾಗಿದ ತಕ್ಷಣ ಮಾತೋಶ್ರೀ ಅಮ್ಮನವರು ಪೂಜ್ಯ ಗುರುಗಳ ಮನೆಯ ಬಾಗಿಲು ದಾಟುವಂತ ಸಂದರ್ಭದಲ್ಲಿ ಪ್ರಥಮದಲ್ಲಿ ಒಬ್ಬ ಹೆಣ್ಣು ಮಗಳು ತವರು ಮನೆಯಿಂದ ಗಂಡನ ಮನೆಗೆ ಹೋಗುವಂತ ಸಂದರ್ಭದಲ್ಲಿ, ಬಾಗಿಲು ದಾಟಿ ಹೋಗುವಂತ ಸಂದರ್ಭದಲ್ಲಿ ಮನದಲ್ಲೇ ಸದ್ಗುರು ಅಬ್ಬಾಸ್ ಅಲಿ ಶರಣರನ್ನು ಹಾಗೂ ತನ್ನ ಮನೆಯ ತವರು ಮನೆಯ ದೇವರಾಗಿರ್ತಕ್ಕಂಥ ಸತ್ಯಶರಣ ಶ್ರೀ ಗೌಸಿಯಪ್ಪ ಶರಣರನ್ನು ಸಹ ಮನದಲ್ಲಿ ನೆನೆಯುತ್ತಾ, ನಾನು ಈಗ ಪರಮ ಪೂಜ್ಯ ಗುರುಗಳ ಮನೆಯ ಬಾಗಿಲನ್ನು ದಾಟ್ತಾ ಇದ್ದೀನಿ. ಇನ್ನು ಮೇಲೆ ಇಲ್ಲಿಯವರೆಗೂ ಗೋನೂರ್ ಪುಣ್ಯಕ್ಷೇತ್ರ ಹಾಗೂ ಗುರುವಿನ ಶಕ್ತಿ ಯಾವ ರೀತಿ ಇತ್ತು, ಇನ್ನು ಮೇಲೆ ಸಹ ನಾನು ಬಂದ ನಂತರ ಅದಕ್ಕಿಂತ ದುಪ್ಪಟ್ಟು, ಎರಡು ಪಟ್ಟು ಹೆಚ್ಚು ಆಗಬೇಕು. ಇದನ್ನು ನೀವು ದಯಪಾಲಿಸಬೇಕೆಂದು ಶರಣರಲ್ಲಿ ವಿನಂತಿ ಮಾಡಿಕೊಂಡು ಪೂಜ್ಯ ಗುರುಗಳ ಮನೆಯ ಬಾಗಿಲನ್ನು ದಾಟಿರ್ತಕ್ಕಂಥದ್ದು. ಅಂತ ಸತಿಯನ್ನು ಪಡೆದಿರುವಂತದ್ದು ಪೂಜ್ಯ ಗುರುಗಳ ಪುಣ್ಯ, ಇಂಥ ಪತಿಯನ್ನು ಪಡೆದಿರತಕ್ಕಂಥದ್ದು ಮಾತೋಶ್ರೀ ಅಮ್ಮನವರ ಪುಣ್ಯ. ಹಾಗಾಗಿ ಒಂದು ಕಡೆ ಹೇಳ್ತಾರೆ, ಸತಿಪತಿಗಳು ಒಂದಾಗಿ ಮಾಡಿದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗಿ ಮಾಡದ ಭಕ್ತಿ ಅಮೃತದ ವಿಷ ಬೆರೆತಂತೆ ಕಾಣ ರಾಮನಾಥ ಎನ್ನುವ ಹಾಗೆ ಮಾತೋಶ್ರೀ ಅಮ್ಮನವರು ಪೂಜ್ಯ ಗುರುಗಳು ಮಾಡಿದ ಭಕ್ತಿ ಸದ್ಗುರು ಅಬ್ಬಾಸಲಿ ಶರಣರಿಗೆ, ಆ ಭಗವಂತನಿಗೆ ಬಹಳ ಪ್ರಿಯವಾಗಿದೆ. ಹಾಗಾಗಿ ಇವರನ್ನು ಏಳೇಳು ಜನ್ಮದಲ್ಲಿ ಋಣಾನುಬಂಧದಿಂದ ಇವರನ್ನು ಕೂಡಿಸಿದ್ದಾನೆ. ಅವರನ್ನು ಪಡೆದುಕೊಂಡಿರ್ತಕ್ಕಂಥ ನಾವು ಸಹ ಧನ್ಯರು ಎನ್ನುವ ಎರಡು ಮಾತನ್ನು ಹೇಳುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅದೇ.